ನಾನು ಚಂದ್ರಕಾಂತ್ ಬಿಜ್ಜರಗಿ. ದಾರ್ಶನಿಕ ಕವಿ ಕನಕದಾಸರು ಎಂಬ ಸಂಶೋಧನಾ ಗ್ರಂಥವನ್ನು ನಾನು ಅದು ಒಟ್ಟು ನಾಲ್ಕುನೂರ ಮೂವತ್ತು ಪುಟಗಳಷ್ಟು ವಿಸ್ತಾರವಾಗಿದೆ.
ಹತ್ತರಲ್ಲಿ ಪ್ರಕಟಪಡಿಸಿದ್ದು.
ಕನಕದಾಸರ ಜೀವನದಲ್ಲಿ ನಾವು ಎರಡು ಗ್ರಾಮಗಳನ್ನು ಬಹಳ ಮಹತ್ವವಾಗಿ ನೆನೆಸ್ಕೊಳ್ತೇವೆ. ಒಂದು, ಕನಕದಾಸರು ಹುಟ್ಟಿ ಬೆಳೆದ ಬಾಡಬಂಕಾಪುರ ಮತ್ತು ಅವರು ವೈರಾಗ್ಯ ಹೊಂದಿ ತಮ್ಮ ಕೊನೆಯ ಬದುಕನ್ನು ಕಂಡುಕೊಂಡ ಕಾಗಿನೆಲೆ. ಇವು ಎರಡರ ಇತಿಹಾಸ ನಮಗೆ ಗೊತ್ತಾಗದೇ ಇದ್ದರೆ ಕನಕದಾಸರ ಬಗ್ಗೆ ನಾವು ಏನು ಮಾತಾಡಿದರೂ ಅದು ಕಡಿಮೆಯೇ ಆಗುತ್ತೆ. ಇವತ್ತು ನಾನು ಬಾಡ ಬಂಕಾಪುರ್ ಇದು ಇತಿಹಾಸವನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಬಾಡ ಬಂಕಾಪುರ್ ಮತ್ತು ಕಾಲಿಗೆ ಕಾಗಿನೆಲೆ ಈ ಮೂರೂ ಗ್ರಹ ಎರಡೂ ಗ್ರಹ ಗ್ರಾಮಗಳು ಬನವಾಸಿ ಪನ್ನಿಚ್ಚಾರಸಿರ ಅಂದರೆ ಹನ್ನೆರಡು ಸಾವಿರ ಆಡಳಿತಕ್ಕೆ ಒಳಪಟ್ಟಿದ್ದವು. ಇದು ಕೆಲವು ಸಮಯ ಕದಂಬರ ನೆಲೆಯೂ ಆಗಿತ್ತು. ಇತಿಹಾಸಕಾರರು ಬನವಾಸಿಯ ಕದಂಬರನ್ನು ಬಂಕಾಪುರದ ಕದಂಬರೆಂದಂತಲೂ ಕರೆದಿದ್ದಾರೆ. ರಾಷ್ಟ್ರಕೂಟ, ಹೊಯ್ಸಳ, ಕಲ್ಯಾಣ ಚಾಲುಕ್ಯ, ದೇವಗಿರಿ ಯಾದವ, ವಿಜಯನಗರ ಬಹುಮ ವಿಜಯನಗರ ಮತ್ತು ಬಹುಮನಿ ಆದಿಲ್ ಶಾಹಿ ಮತ್ತು ಕೊನೆ ಕೊನೆಗೆ ಮರಾಠ ಮತ್ತು ಸವಣೂರು ನವಾಬ್, ಮೈಸೂ ಆಮೇಲೆ ಕೊನೆಗೆ ಮೈಸೂರಿನ ಒಡೆಯರ ಅರಸ ಆಡಳಿತಕ್ಕೆ ಇದು ಒಳಪಟ್ಟಿತ್ತು. ಹದಿನೈದು ನೂರ ಎಪ್ಪತ್ತ್ಮೂರರಲ್ಲಿ ವಿಜಯಪುರದ ದಳಪತಿ ಮುಸ್ತಫಾ ಖಾನನು ಕಾಗಿನೆಲೆ ಪರಗಡೆಯನ್ನು ಗೆದ್ದು ಬಂಕಾಪುರಕ್ಕೆ ಅದನ್ನು ಸೇರಿಸಿಕೊಂಡನು. ಸವಣೂರಿನ ಪಠಾಣ್ ದೊರೆ ಅಬುಲ್ ಹಕೀಂ ಖಾನನಿಗೆ ವಹಿಸಿಕೊಟ್ಟನು.
ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಪ್ರಸಿದ್ಧಿಗೆ ಬಂದ ಊರು ಕಾಗಿನೆಲೆ. ಆಗ ಇಲ್ಲಿ ಜೈನ ಬಸತಿ, ಶೈವ ಮಂದಿರ, ಅಗ್ರಹಾರ ಹಾಗೂ ಪಾಠಶಾಲೆಗಳಿದ್ದ ಬಗ್ಗೆ ರಾಷ್ಟ್ರಕೂಟ, ಚಾಲುಕ್ಯ, ದೇವಗಿರಿ ಯಾದವರು ಹಾಗೂ ಗಂಗರ ಶಾಸನಗಳಿಂದ ತಿಳಿದು ಬರುತ್ತದೆ. ಕಾಗಿನೆಲೆ ಕಾಗಿನೆಲೆಯು ಪಡಮೂಲೆ ಮಂಡಳದ ಒಂದು ಪರಗಣೆಯಾಗಿತ್ತು. ಇದು ಒಟ್ಟು ಹನ್ನೆರಡು ಗ್ರಾಮಗಳ ಕೇಂದ್ರ. ಇಲ್ಲಿ ಕೋಟೆ ಕೊತ್ತಲಗಳಿದ್ದವು. ಬನವಾಸಿ ಹನ್ನೆರಡು ಸಾವಿರ ಆಡಳಿತಕ್ಕೆ ಒಳಪಟ್ಟಿತ್ತು. ಶಾಸನಗಳಲ್ಲಿ ಕಾಗಿನೆಲೆಯನ್ನು ಪಾಂಗುನ್ ಐದು ನೂರರ ಮೊದಲು ಬಾಡ್ ಎಂದು ಇದನ್ನು ಹೆಸರಿಸಲಾಗಿತ್ತು. ಇದರ ಅರ್ಥ ಹಾನುಗಲ್ ಐದುನೂರು ಗ್ರಾಮದಲ್ಲಿ ಇದು ಪ್ರಥಮ ಗ್ರಾಮವಾಗಿತ್ತು. ಕಾಗಿನೆಲೆಯು ಕದಂಬ, ರಾಷ್ಟ್ರಕೂಟ, ಕಲ್ಯಾಣ ಚಾಲುಕ್ಯರು, ಗಂಗರು, ಹೊಯ್ಸಳರ ಹೊಯ್ಸಳರು, ಸೇವುಣ, ದೇವಗಿರಿ ಯಾದವರು, ವಿಜಯನಗರ ಹೀಗೆ ಅನೇಕ ರಾಜಮನೆತನದ ಆಳ್ವಿಕೆಗೆ ಇವು ಒಳಪಟ್ಟಿತ್ತು. ಎಂಟು ಹನ್ನೆರಡನೇ ಶತಮಾನದವರೆಗೆ ತನ್ನತನವನ್ನು ಉಳಿಸಿಕೊಂಡು ಮೆರೆದ ಐತಿಹಾಸಿಕ ಗ್ರಾಮ ಕಾಗಿನೆಲೆ. ಒಂಬೈನೂರ ಅರವತ್ತ್ಮೂರರ ಶಾಸನದಲ್ಲಿ ಅಮೋಘ ವರ್ಷ ತನ್ನ ಮಗಳನ್ನು ಗಂಗರ ಇಮ್ಮಡಿ ಭೂತಗನಿಗೆ ವಿವಾಹ ಮಾಡಿಕೊಟ್ಟಿದ್ದನು. ಇದರಿಂದ ಇವರಿಬ್ಬರು ಭಾವಮೈದುನರಾದ ರಾಗಿ ರಾಗಿದ್ದರು. ಮುಮ್ಮಡಿ ಕೃಷ್ಣನು ಭೂತಗನಿಗೆ ಬನವಾಸಿ ಪನ್ನಿಚಾಸಿರ ಪ್ರಾಂತದ ಅಧಿಕಾರ ನೀಡಿದ್ದನು. ಮುಮ್ಮಡಿ ಕೃಷ್ಣನ ತರುವಾಯ ಈತ ರಾಷ್ಟ್ರಕೂಟ ರಾಜ್ಯವನ್ನು ಕಬಳಿಸಲು ಯತ್ನಿಸಿದ್ದ. ಕಲ್ಯಾಣ ಚಾಲುಕ್ಯ ವಂಶದ ಇಮ್ಮಡಿ ತೈಲಪನ ಅಧೀನನಾಗಲು ಇಚ್ಛಿಸದ ಗಂಗ ಇಮ್ಮಡಿ ಮಾರಸಿಂಹ ರಾಷ್ಟ್ರಕೂಟ ಕೃಷ್ಣನ ಮೊಮ್ಮಗನಾದ ಇಮ್ಮಡಿ ಇಂದ್ರನಿಗೆ ಬಂಕಾಪುರದಲ್ಲಿ ಪಟ್ಟಗಟ್ಟಿ ಶತ್ರುವಿನ ಜೊತೆಗೆ ಹೋರಾಡಿದನು. ಆಗ ಈ ಮೂರೂ ಗ್ರಾಮಗಳು ಗಂಗರ ಅಧೀನಕ್ಕೆ ಒಳಪಟ್ಟಿದ್ದೆಂದು ತಿಳಿದುಬರುತ್ತದೆ. ಕಾಗಿನೆಲೆಯ ಪ್ರಾಚೀನ ರೂಪ ಕಾಗಿ ನೆಲ್ಲಿ. ಹಿಂದೆ ಕಾಗೆಯೊಂದು ಬೆಟ್ಟದ ನೆಲ್ಲಿಕಾಯಿಯನ್ನು ಎಲ್ಲಿಂದಲೋ ತಂದು ಈ ಗ್ರಾಮದಲ್ಲಿ ಹಾಕಿತಂತೆ. ಅದು ಬಿದ್ದ ಸ್ಥಳದಲ್ಲಿ ಮಣ್ಣಿನ ಸಾಧಾರಣ ಗುಡ್ಡವಿತ್ತು. ಆ ಗುಡ್ಡದ ಮೇಲೆ ದೊಡ್ಡ ನೆಲ್ಲಿಕಾಯಿಯ ಮರವೊಂದು ಕಟ್ಟಿಕೊಂಡಿತ್ತು. ಅದೇ ಊರಿನ ಕುರಿಕಾಯುವ ಕೊಂಡಪ್ಪ ವೆಂಕಟಪ್ಪ ಅಂತ ಅವನ ಹೆಸರಿರಬಹುದು ಅಂಥೇಳಿ ನಮಗೆ ಕಂಡು ಬರ್ತದೆ. ಕುರಿ ಕಾಯುವ ವಿಶ್ರಾಂತಿಗಾಗಿ ಅದರ ನೆರಳಿನ ಆಸರೆಯಲ್ಲಿ ಕುಳಿತು ಕೊಳ್ಳುತ್ತಿದ್ದನು. ಇದರಿಂದ ಕುತೂಹಲಗೊಂಡ ಆ ಕುರುಬನು ಆ ಮಣ್ಣಿನ ದಿನ್ನೆಯ ಮೇ ಕೆಳಗೆ ಏನಿದೆ ಎಂದು ತಿಳಿಯಲು ಆ ದಿನ್ನೆಯನ್ನು ಅಳೆದಾಗ ನರಸಿಂಹ ವಿಗ್ರಹ ದೊರೆಯಿತಂತೆ. ಅದಕ್ಕೆ ಅದೇ ಸ್ಥಳದಲ್ಲಿ ಪ್ರತಾಪ್ ಪ್ರತಿಷ್ಠಾಪಿಸಿದ್ದಾಗಿನಿಂದ ಅವರ ಮನೆತನದ ವರ್ಧಮಾನಕ್ಕೆ ಬಂತಂತೆ. ಮುಂದೆ ಇದೇ ಮನೆತನದಲ್ಲಿ ವೆಂಕಟಪ್ಪ ಎಂಬುವವನು ಜನಿಸಿದನು ಎಂದು ಈ ಗ್ರಾಮದ ಕುರಿತು ದಂತಕಥೆಗಳಿವೆ. ಈ ಗ್ರಾಮಕ್ಕೆ ಕಾಗಿನೆಲ್ಲಿ ಎಂದು ನಾಮ ಪ್ರಾಪ್ತವಾಗಿದ್ದು ಅದಕ್ಕೊಂದಿರುವಂಥ ಒಂದು ದಂತಕಥೆಯಿಂದ. ಆದರೆ ಹನ್ನೊಂದು ನೂರ ಇಪ್ಪತ್ತೊಂದರ ಶಾಸನದಲ್ಲಿಯೇ ಕಾಗಿನೆಲೆಯ ಉಲ್ಲೇಖವಿದೆ. ನೆಲ್ಲಿಕಾಯಿನಿಂದ ಕಾಗಿನೆಲ್ಲಿಯೇ ಆದಂತೆ ನೇರಳೆ ಹಣ್ಣಿನ ಗಿಡದಿಂದ ಜಂಬುಕೇಶ್ವರ ಎಂಬ ಪ್ರಸಿದ್ಧಿ ಶೈವಕ್ಷೇತ್ರವಾಯಿತೆಂದು ತಮಿಳುನಾಡಿನ ಶ್ರೀರಂಗಂ ಹತ್ತಿರವಿರುವ ಜಂಬುಕೇಶ್ವರ ಸ್ಥಳನಾಮದ ಉತ್ಪತ್ತಿಯ ಹಿನ್ನೆಲೆ ದಂತಕಥೆಯು ನಮ್ಮಲ್ಲಿ ಇದೆ. ಕಾಗಿನೆಲೆಯ ನರಸಿಂಹ ಮಂದಿರ ಕುರುಬ ವೆಂಕಟಪ್ಪನ ಕಾಲದಲ್ಲಿ ಆಗಿರುವ ಸಂಗತಿ ಸ್ವೀಕಾರಾರ್ಹವಲ್ಲ. ಈ ಕಥೆಯ ಪ್ರಕಾರ ಆ ಪೂರ್ವದ ಕೆಲವು ಶತಮಾನಗಳ ಹಿಂದೆಯೇ ಇಲ್ಲಿ ನರಸಿಂಹ ಮಂದಿರ ಇದ್ದು ವಿಜಯನಗರ ಪತನಾನಂತರ ಅನ್ಯಧರ್ಮೀಯರಿಂದ ಮಂದಿರ ಪಾಳು ಬಿದ್ದು ನೆಲದಲ್ಲಿ ಹೂತು ಹೋಗಿರಬಹುದು. ಅದನ್ನು ಅಲ್ಲಿಯ ಕುರುಬರು ಮರುಪ್ರತಿಷ್ಠಾಪಿಸಿದರೆಂದು ಕಂಡುಬರುತ್ತದೆ. ಇಂಥವನೇ ಆದ ಈ ಮರ ನಿ ಮಂದಿರ ನಿರ್ಮಿಸಿದ ಇಲ್ಲವೇ ಜೀರ್ಣೋದ್ಧಾರಗೊಳಿಸಿದನೆಂದು ಹೇಳಲು ನಮಗೆ ಈವರೆಗೆ ಯಾವುದೇ ಖಚಿತ ಆಧಾರಗಳು ಲಭ್ಯವಿಲ್ಲ. ಒಂದು ಸಾವಿರದ ಎಪ್ಪತ್ತೆರಡರ ಶಾಸನದಲ್ಲಿ ಕಾಗಿನೆಲೆಯ ಶ್ರೀ ವೈಷ್ಣವರ ಜೀಯರ್ಗಳಿಗೆ ದತ್ತಿ ನೀಡಿದ ಉಲ್ಲೇಖವಿರುವುದರಿಂದ ಇಲ್ಲಿ ನರಸಿಂಹ ವಿಗ್ರಹವು ಅದಕ್ಕೂ ಪೂರ್ವ ಪೂರ್ವದಲ್ಲಿ ಇರುವುದು ನಮಗೆ ಕಂಡುಬರುತ್ತದೆ. ರಾಮಾನುಜಾಚಾರ್ಯರು ಚೋಳ ಪ್ರದೇಶದ ಅಂದರೆ ಇಂದಿನ ಶ್ರೀರಂಗಂನಿಂದ ಉಚ್ಚಾಟಿತರಾಗಿ ಕರ್ನಾಟಕದ ಮೇಲುಕೋಟೆಗೆ ಬಂದದ್ದು ಒಂದು ಸಾವಿರದ ತೊಂಬತ್ತಾರರ ಸುಮಾರಿಗೆ. ಅದಕ್ಕೂ ಪೂರ್ವ ಕಾವೇರಿ ತೀರದ ರಾಮನಾಥಪುರಂ, ಶಾಲಿಗ್ರಾಮ, ತೊಂಡನೂರು ಎಂಬಲ್ಲಿ ಶ್ರೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಆಶ್ರಯ ಪಡೆದು ನಂತರ ಮೇಲುಕೋಟೆಗೆ ಬಂದಿದ್ದರು. ಶ್ರೀರಂಗಂ ಬಿಟ್ಟು ಹತ್ತಾರು ವರ್ಷಗಳ ನಂತರ ಮೇಲುಕೋಟೆಗೆ ಬಂದಿದ್ದರಿಂದ ರಾಮಾನುಜರ ಪೂರ್ವದಲ್ಲಿಯೇ ಕಾಗಿನೆಲೆ ವೈಷ್ಣವರ ಬೀಡಾಗಿತ್ತು. ಇದರಿಂದ ಕರ್ನಾಟಕದಲ್ಲಿ ಶ್ರೀ ವೈಷ್ಣವ ಮತಸ್ಥಾಪನೆ ಇಲ್ಲವೇ ಪರಿವರ್ತನೆ ರಾಮಾನುಜಿಯ ಪಾತ್ರವೆಷ್ಟು ಎಂಬುದು ಸಂದೇಹಾಸ್ಪದವಾಗಿದೆ. ಕಲ್ಯಾಣಿ ಚಾಲುಕ್ಯರ ಪ್ರಥಮ ಸೋಮೇಶ್ವರ ಅಂದರೆ ತೈಲೋಕ್ಯ ಮಲ್ಲ, ಇಮ್ಮಡಿ ಸೋಮೇಶ್ವರ ಅಂದರೆ ಭುವನಕ ಮಲ್ಲ, ವಿಕ್ರಮಾದಿತ್ಯ ಅಂದರೆ ತ್ರಿಭುವನ ಮಲ್ಲ. ಇವರೆಲ್ಲರ ರಾಜಕೀಯ ತಾಣವಾಗಿ ಬಂಕಾಪುರ್ ಈ ಹಿಂದೆ ಮೆರೆದಿದೆ. ಇಮ್ಮಡಿ ಸೋಮೇಶ್ವರ ತನ್ನ ಕೊನೆಯ ದಿನಗಳನ್ನು ಬಂಕಾಪುರದಲ್ಲೇ ಕಳೆದನೆಂತಲೂ ಕಳೆದನು. ಕಲ್ಯಾಣಿ ಚಾಲುಕ್ಯರ ಪ್ರಾಬಲ್ಯ ಕಡಿಮೆಯಾದಂತೆ ಅವರ ಸಾಮಂತರಾಗಿದ್ದ ಹೊಯ್ಸಳರು ಸ್ವತಂತ್ರರಾದರು. ಹೊಯ್ಸಳರ ಬಲ್ಲಾಳ ಹನ್ನೊಂದು ನೂರ ಎಂಟರಲ್ಲಿ ಕಾಲವಾದಾಗ ಅವನ ತಮ್ಮ ಬಿಟ್ಟಿದೇವ ಅಂದರೆ ವಿಷ್ಣುವರ್ಧನ, ಅವನಿಗೆ ಬಿರು ಬಿರುದು ಬಂದಿದ್ದು, ಪಟ್ಟಕ್ಕೆ ಬಂದನು. ಅವನು ಹನ್ನೊಂದು ನೂರ ಮೂವತ್ತರಲ್ಲಿ ಬಂಕಾಪುರವನ್ನು ಜಯಿಸಿ ತನ್ನ ಉಪರಾಜಧಾನಿ ಮಾಡಿಕೊಂಡು ಅಲ್ಲಿಯೇ ನೆಲೆಸಿದನು. ಹನ್ನೊಂದು ನೂರ ನಲವತ್ತೊಂದರಲ್ಲಿ ಹಾನುಗಲ್ ಪ್ರಾಂತ ಗೆದ್ದುಕೊಂಡನು. ಕೊನೆಗೆ ಹನ್ನೊಂದು ನೂರ ನಲವತ್ತೊಂದರಲ್ಲಿ ಬಂಕಾಪುರದಲ್ಲಿ ನಿಧನನಾದೆಂದು ಹಳವಳ್ಳಿ ಶಾಸನ ಕ್ರಿಸ್ತಶಕ ಹನ್ನೊಂದು ನೂರ ನಲವತ್ತೊಂದರ ಶಾಸನದಲ್ಲಿ ಎ ಕೆ ಆರು ಚಿಕ್ಕಮಗಳೂರು ತೊಂಬತ್ತಾರು ಹವಳ್ಳಿ ಕೃಷಿ ಶತಕ ಹನ್ನೊಂದು ನಲವತ್ತೊಂದು. ಈ ಹನ್ನೊಂದು ನೂರ ಮೂವತ್ತು ಹನ್ನೊಂದು ನೂರ ತೊಂಬತ್ತರವರೆಗೆ ಬಾಡ ಬಂಕಾಪುರ್ ಅಥವಾ ಕಾಗಿನೆಲೆ ಈ ಮೂರೂ ಗ್ರಾಮಗಳು ಹೊಯ್ಸಳರ ಆಡಳಿತಕ್ಕೆ ಒಳಪಟ್ಟಿದ್ದವು. ಕುರುಬರಲ್ಲಿಯ ಹೊಸಲೆಯರು ಎಂಬ ಬೆಡಗಿನ ಗೋತ್ರದವರಾದ ಹೊಯ್ಸಳರು ಮತ್ತು ವಿಜಯನಗರ ಸಂಸ್ಥಾಪಕ ಸಾಮಂತನಾದ ಸಂಗಮನ ವಂಶಸ್ಥರು ಪರಸ್ಪರ ಕುಲಬಾಂಧವರು, ಜೊತೆಗೆ ಸೋದರ ಸಂಬಂಧಿಗಳು. ಹೊಯ್ಸಳರ ಕುಲದೇವತೆ ಜಡೇಸಿದ್ಧ, ಶೈವಸಿದ್ಧ ಅಂತ ಹೇಳ್ತಾರೆ ಅದಕ್ಕೆ. ಈ ಹೆಸರನ್ನು ಸಂಸ್ಕೃತಕ್ಕೆ ತರ್ಜುಮೆ ಮಾಡಿಗೊಳಿಸಿ ಕೇಶವ ಎಂದು ಬರೆದು ಬೇಲೂರಿನಲ್ಲಿ ಚಿನ್ನದ ಕೇಶವನನ್ನು ಸ್ಥಾಪಿಸಿದರು. ಅದಕ್ಕೆ ಚನ್ನಕೇಶವ ಎಂಬ ಹೆಸರು ಪ್ರಾಪ್ತವಾಯಿತು. ಸಂಗಮ ವಂಶದ ಅರಸರಿಗೂ ಇದೇ ಕುಲದೇವತೆಯಾಗಿರುವುದು ಗಮನೀಯವಾದ ವಿಷಯ. ಸಂಗಮನ ಪೂರ್ವನಾಮ ಸಿಂಗಯ್ಯ ಎಂದು ಭಾರತೀಯ ಕುರುಬರ ಸಾಮಾಜಿಕ ಮತ್ತು ರಾಜಕೀಯ ಹಿನ್ನೆಲೆಯ ಕಿರು ಪರಿಚಯ ಗ್ರಂಥದಲ್ಲಿ ಡಾಕ್ಟರ್ ಮಾದೇಗೌಡ ಪಾವನ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನದ ಕನಕಗುರುಪೀಠದಿಂದ ಪ್ರಕಟವಾದ ಸ್ಮರಣ ಸಂಚಿಕೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತುಂಬ ಮೂ ಪುಟ ಇಪ್ಪತ್ತೈದರಲ್ಲಿ ಇದು ದಾಖಲಾಗಿದೆ. ಕುರುಬರಲ್ಲಿಯ ಇದು ದಾಖಲಾಗಿದೆ. ಮಾನವ ಶರೀರ ಮತ್ತು ಸಿಂಹದ ಮುಖವುಳ್ಳ ನರಸಿಂಹ ಎಂಬುದರ ತದ್ಭವ. ಹೊಯ್ಸಳರ ಮುಮ್ಮಡಿ ಬಲ್ಲಾಳನ ಸೋದರಳಿಯ ಮಲ್ಲ ಬಲ್ಲಪ್ಪ ದಂಡನಾಯಕ ಪ್ರಥಮ ಬುಕ್ಕ ಒಡೆಯನ ಅಳಿಯನಾಗಿದ್ದನು. ಈ ವಿಷಯ ಕೂಡ ಪ್ರೊಫೆಸರ್ ಸುಧಾಕರ್ ಕಾಗಿನೆಲೆ ಸಂಸ್ಥಾನದ ಕೃತಿಯಲ್ಲಿ ಸ್ಮರಣೆಯಲ್ಲಿ ನೆನೆಸಿದ್ದಾರೆ. ಪರಸ್ಪರರು ಕುಲಬಾಂಧವರಾಗಿದ್ದರಿಂದ ಹೊಯ್ಸಳರು ಸಂಗಮ ಅಥವಾ ಸಿಂಗಯ್ಯನನ್ನು ತಮ್ಮ ಸಾಮಂತನನ್ನಾಗಿ ಮಾಡಿಕೊಳ್ಳಲು ಪ್ರಬಲವಾದ ಕಾರಣವಾಗಿತ್ತು. ಹೊಯ್ಸಳರು ಹರಿಯಪ್ಪ ಒಡೆಯ ಅಂದರೆ ಹರಿಹರನನ್ನು ಪಶ್ಚಿಮ ಕರಾವಳಿಯ ಬಾರಕೂರಿನ ಮಂಡಲಾಧಿಪತಿಯನ್ನಾಗಿ ನೇಮಕ ಮಾಡಿದ್ದರು. ಈತನೇ ಹದಿಮೂರು ನೂರ ಮೂವತ್ತರಲ್ಲಿ ಬಾರ್ಕೂರಿನ ಕೋಟೆಯನ್ನು ಕಟ್ಟಿಸಿದವನು. ಹರಿಯಪ್ಪ ಒಡೆಯನ ತಮ್ಮಂದಿರಾದ ಕಂಪನೊಡೆಯ ಅಂದರೆ ಕಂಪಣ ಆಂಧ್ರದ ನೆಲ್ಲೂರು ಮತ್ತು ಕಡಪ ಜಿಲ್ಲೆಯೊಳಗೊಂಡ ಉದಯಗಿರಿ ರಾಜ್ಯಕ್ಕೆ ಪ್ರಾಂತಾಧಿಕಾರಿಯಾಗಿ ನೇಮಕಗೊಂಡಿದ್ದನು. ಎರಡನೆಯ ತಮ್ಮ ಬುಕ್ಕೊಡೆಯರ್, ಬುಕ್ಕ ಅಂತ ಅವನು ಕರೀತಾರೆ, ಯುವರಾಜ ಪದವಿಯನ್ನು ಪಡೆದು ರಾಜ್ಯದ ಮಧ್ಯಭಾಗ ದೂರ ಸಮುದ್ರ ಅದನ್ನು ಅಥವಾ ಹಳೆಬೀಡು ಸುತ್ತಮುತ್ತಲಿನ ಪ್ರದೇಶಗಳನ್ನು ಆಳುತ್ತಿದ್ದನು. ಮಾರಪ್ಪೊಡೆಯನು, ಅವನಿಗೆ ಮಾರ ಅಂತಂತೂ ಕರೀತಾರೆ, ಕೊಂಕಣ ಮತ್ತು ಮಲೆ ರಾಜ್ಯವನ್ನು ಚಂದ್ರಗುತ್ತಿ ರಾಜಧಾನಿಯಿಂದ ಆಳುತ್ತಿದ್ದನು. ಕೊನೆಯ ತಮ್ಮನಾದ ಮುದ್ದಪ್ಪ ಒಡೆಯರ್ ಮುಳುಬಾಗಿಲದ ಪ್ರಾಂತಾಧಿಕಾರಿಯಾಗಿದ್ದನು. ಇದರಿಂದ.